ಇನ್ನೊಂದ್ ಕಡೆ vijayapura ಜಿಲ್ಲೆಯಲ್ಲಿ ಭೀಮಾ ಪ್ರವಾಹದ ಅಬ್ಬರ ಜೋರಾಗಿದೆ. ದಿನೇ ದಿನೇ ನೀರಿನ ಪ್ರಮಾಣದಲ್ಲಿ ಏರಿಕೆ ಆಗ್ತಲೇ ಇದೆ. vijayapura ಜಿಲ್ಲೆಯ tarapura ಗ್ರಾಮ ಜಲಾವೃತ ಆಗಿದೆ. ಗ್ರಾಮದಿಂದ ಹೊರಬರೋದಕ್ಕೆ ಗ್ರಾಮಸ್ಥರು ಇಲ್ಲಿ ಒಪ್ಕೊಳ್ತಾ ಇಲ್ಲ. ಸಾಕಷ್ಟು ಕಡೆ ಇದೇ ಪರಿಸ್ಥಿತಿ. ಯಾಕಂದ್ರೆ ಪ್ರತಿ ವರ್ಷ ಹಿಂಗೆ ಆಗುತ್ತೆ, ಬರ್ತಾರೆ, ಭರವಸೆ ಕೊಡ್ತಾರೆ, ಹೋಗ್ತಾರೆ. ಆಮೇಲೆ ನಾವು ನಮ್ ಜೀವನ ರೂಪಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇವ್ರು ಪರಿಹಾರ ಕೊಡೋದಿಲ್ಲ. ಸರ್ಕಾರಿ ಕಚೇರಿಗಳಿಗೆ ಅಲ್ದು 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 ಸಾಕಾಗಿ ಹೋಗಿದೆ. ಯಾರನ್ನ ಕೇಳಿದ್ರು ಆ ಟೈಮ್ನಲ್ಲಿ ಕೈ ಕೊಡ್ತಾ ಇದ್ದಾರೆ. ಸರ್ಕಾರ ಏನೋ ಇವಾಗ ಬರುತ್ತೆ, ಮುಖ್ಯಮಂತ್ರಿಗಳು ಬರ್ತಾರೆ, ಪರಿಶೀಲನೆ ಮಾಡ್ತಾರೆ, ಸಚಿವರನ್ನು ಕಳಿಸ್ತಾರೆ, ಪರಿಶೀಲನೆ ಮಾಡ್ತಾರೆ, ಹೋಗ್ಬಿಡ್ತಾರೆ ಭರವಸೆ ಮಾತುಗಳನ್ನು ಹೇಳಿ. ಆಮೇಲೆ ನಮಗ್ ಕಷ್ಟ ಆಗುತ್ತೆ, ಆ ಭರವಸೆಗಳು ಈಡೇರೋದೇ ಇಲ್ಲ. ಹಾಗಾಗಿ ಫಸ್ಟು ಶಾಶ್ವತ ಪರಿಹಾರವನ್ನ ಇವ್ರು ಕಲ್ಪಿಸ್ಕೊಡ್ಲಿ, ಆಮೇಲೆ ಬೇಕಾದ್ರೆ ನಾವು ಸುರಕ್ಷಿತ ಸ್ಥಳಕ್ಕೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಇರ್ತೀವಿ ಅನ್ನೋ ಮಾತುಗಳನ್ನ ಅವ್ರು ಹೇಳ್ತಾ ಇದ್ದಾರೆ. vijayapura ದ tarapura ಸಂತ್ರಸ್ತರ ಪರಿಸ್ಥಿತಿ ಇದು. ಸೊ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಸಂತ್ರಸ್ತರು ಯಾತಕ್ಕೋಸ್ಕರ ಈಗ ಹಠ ಹಿಡಿದು ಕೂತಿದ್ದಾರೆ, ಶಾಶ್ವತ ಪರಿಹಾರ ಅಂತಂದ್ರೆ ಏನೇನ್ ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ದಾರೆ, ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮಹಾರಾಷ್ಟ್ರದ ಉಜನಿ ಮತ್ತು ವೀರ್ ಜಲಾಶಯಗಳಿಂದ ಅಪಾರ ಪ್ರಮಾಣದಲ್ಲಿ ನೀರು ಬಿಡಲಾಗಿದ್ದು, ಈ ನೀರು ಭೀಮಾ ನದಿಯಲ್ಲಿ ಪ್ರವಾಹ ಉಂಟು ಮಾಡಿದೆ. ನಾವೀಗ vijayapura ಜಿಲ್ಲೆಯ ಸಿಂದಗಿ ತಾಲೂಕಿನ ತಾರಾಪುರ ಬಳಿ ಇದೀವಿ. ತಾವಿಲ್ಲಿ ಗಮನಿಸಬಹುದು, ಇದೇನಿದೆ ಗ್ರಾಮವನ್ನ ನೀರು ನಾಲ್ಕು ದಿಕ್ಕುಗಳಿಂದ ಸುತ್ತುವರೆದಿದೆ. ಇದೇನಿದೆ, ಇದು ರಸ್ತೆ ಬರುತ್ತೆ. ಈ ರಸ್ತೆ ಕೂಡ ಈಗ ಸಂಪೂರ್ಣ ಜಲಾವೃತ ಆಗಿದ್ದು, ಈ ಒಳಗಡೆನೂ ಸುಮಾರು ಒಂದು 40ರಿಂದ 50 ಕುಟುಂಬಗಳು ವಾಸ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿದೆ ಸರ್ಕಾರ, ನಿಮ್ಮ ಪ್ಲಾಟ್ ಅದೆಲ್ಲ ಕೊಟ್ಟಿದೆ, ಒಳಗಿನವ್ರು ಯಾಕೆ ಬರ್ತಾ ಇಲ್ಲ ಹೊರಗಡೆ?
ಸರ, ನಮ್ಗೆ ಅಲ್ಲಿ ಶಾಶ್ವತವಾದಂಥ ಪರಿಹಾರ ಬೇಕು ಅಂತೇಳಿ ಏನಪ್ಪ ಅಂತಂದ್ರೆ ಅವರೆಲ್ಲ ಬರ್ಲಾಕ್ ತಯಾರಿಲ್ಲ. ಸರ್ಕಾರ ಕ್ರಮ ಕೈಗೊಳ್ಬೇಕಂತ ನಾವು ಕೇಳ್ಕೊತೀವಿ.
ಈಗ ಇಲ್ಲಿ ಆಲ್ಮೇಲೆ PS ಏನಿದ್ದಾರೆ ಅವರನ್ನೇ ಕೇಳೋಣ. ಅವ್ರು ಸುಮಾರು ದಿನಗಳಿಂದ ಇಲ್ಲಿ ಜನರನ್ನ ಹೊರಗೆ ಕರೆಯೋಕೆ ಪ್ರಯತ್ನ ಮಾಡ್ತಾ ಇದಾರೆ, ಕನ್ವಿನ್ಸ್ ಮಾಡ್ತಾ ಇದಾರೆ, ಆದ್ರೂ ಆಗ್ತಾ ಇಲ್ಲ. ಏನಂತ ಅವ್ರನ್ನ ಕೇಳೋಣ. ಸರ್, ಎಷ್ಟು ಜನ ಎಲ್ಲ ಎಷ್ಟು ಕುಟುಂಬ ಒಳಗಡೆ ಇದಾವೆ, ಎಷ್ಟು ಜನರ ಈವರೆಗೆ ಹೊರಗೆ ತಂದಿದ್ರಿ, ಉಳಿದವ್ರು ಯಾಕೆ ಬರ್ತಾ ಇಲ್ಲ ಅಂತ ಇದಾರೆ?
ನಾವು ನಿನ್ನೆ ಇಷ್ಟು ನೀರು ಇದ್ದಿದ್ದಿಲ್ಲ, ನಾವು ಎಲ್ಲನೂ ಸ್ಥಳಕ್ಕೆ ಹೋಗಿ ಇವನ್ AC ಇಂಡಿ ಸಾಹೇಬ್ರು ಸಹಿತ ಬಂದಿದ್ರು. ಇವನ್ ಎಲ್ಲರಿಗೆ ಕನ್ವಿನ್ಸ್ ಮಾಡಿ ಅವ್ರಿಗೆಲ್ಲ ಮಾಡಿದ್ರು ಸಹಿತ ಅವರು ಜನ ನಮಗೆ ಶಾಶ್ವತವಾದ ಪರಿಹಾರ ಕೊಟ್ಟಿಲ್ಲ, ನಾವು ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಅಂತೇಳಿ ಅವ್ರಿಗೆ ಎಷ್ಟು ಕನ್ವಿನ್ಸ್ ಮಾಡ್ರು ಯಾರೂ ಹೋಗ್ತಾ ಇಲ್ಲ. ಆದರೂ ಸಹಿತ ನಾವು ಕೆಲವೊಂದು ಈಗ ಮುಳುಗಡೆ ಆಗುವಂಥ ಕೆಳಗಡೆ ಏನು ಮನೆಗಳದಲ್ಲ, ಒಂದು 10-20 ಮನೆ ಆಗಷ್ಟ ಅಥವಾ ಒಂದು 20-30 ಮನೆ ಆಗಷ್ಟ ಅವ್ರನ್ನ ಜೋರಾವರಿ ಮಾಡಿ, ನಮ್ಮ ಜೋರಾವರಿ ಮಾಡಿ ಅವರಿಗೆ ಕರ್ಕೊಂಬಂದು ಟ್ಯಾಕ್ಟ್ರಲ್ಲಿ ಆಮೇಲೆ ಕೈ ಹಿಡಿದು ಕರ್ಕೊಂಬಂದು ಅವರಿಗೆ ಸ್ಕೂಲಲ್ಲಿ ಬಿಟ್ಟು. ಆದ್ರೆ
ಇನ್ನು ಎಷ್ಟು ಜನ ಇದ್ದಾರೆ ಸರ್, ಅವ್ರು ಏನಂತ ಇದ್ದಾರೆ?
ಅವರು ಸುಮಾರು ಒಂದು 30-40 ಫ್ಯಾಮ್ಲಿ ಇದಾವ, ಸುಮಾರು ಒಂದು 100 ಜನ ಆಗಷ್ಟು ಇರ್ಬೋದು ಅಲ್ಲಿ. ಇವಾಗ ಒಂದು 60ರಿಂದ 70 ಜನ ಎಲ್ಲ ನಾವು ಹೊರಗಡೆ ಶಿಫ್ಟ್ ಮಾಡಿ ಅವರಿಗೆಲ್ಲ ಊಟದ ವ್ಯವಸ್ಥೆ ಅದು ಇದು ಎಲ್ಲ ವ್ಯವಸ್ಥೆ ಮಾಡಿದೀವಿ. ಆದರೂ ಉಳಿದಷ್ಟು ಜನ ಅವ್ರಿಗೆ ಕನ್ವಿನ್ಸ್ ಮಾಡ್ತಾ ಇದೀವಿ. ಈಗ ಮಾನ್ಯ SP sir ಬರ್ತಾರ, DC sir ಬರ್ತಾರ, ಅವರು ಕನ್ವಿನ್ಸ್ ಮಾಡ್ತಾರೆ.
ಆಮೇಲೆ
ನಮಸ್ಕಾರ.
ಇವರು ಪೊಲೀಸರು ಹೇಳೋ ಪ್ರಕಾರ ಈ ಬೇಡಿಕೆ ಏನಿದೆ ಶಾಶ್ವತ ಜಾಗ ಕೊಡ್ಬೇಕಂತ ಹೇಳಿ ಅದ್ರ ಬಗ್ಗೆ ಅವ್ರು ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ಶೆಡ್ಗಾರ್, News18 Kannada, Vijayapura.
ಮಳೆ ಪ್ರವಾಹದಿಂದಾಗಿ ಎಲ್ಲೆಲ್ಲಿ ಯಾವ ತರ ಪರಿಸ್ಥಿತಿ ನಿರ್ಮಾಣವಾಗಿದೆ, ಸಂತ್ರಸ್ತರ ಗೋಳೇನು, ಕಂಪ್ಲೀಟ್ ಮಾಹಿತಿಯನ್ನು ನೀವು ಕೂತಲ್ಲೇ ಅಪ್ಡೇಟ್ ಪಡ್ಕೊಳ್ಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, news18kannada.comಗೆ ಲಾಗಿನ್ ಆದ್ರೆ ಸಾಕು. ಮತ್ತಷ್ಟು ಸುದ್ದಿ ಇದೆ, ನೋಡೋಣ ಬ್ರೇಕ್ ಆದ್ಮೇಲೆ.